ಪೊಲೀಸರು ತನಿಖೆಯಲ್ಲಿ ನೈಪುಣ್ಯತೆಯನ್ನ ಹೆಚ್ಚಿಸಿಕೊಳ್ಳುವ ಮೂಲಕ ನೊಂದವರಿಗೆ ನ್ಯಾಯ ದೊರಕಿಸಿಕೊಡುವ ಕೆಲಸ ಮಾಡಬೇಕು ಎಂದು ಎಸ್ಪಿ ಉಮಾಪ್ರಶಾಂತ್ ತಿಳಿಸಿದರು. davanagere ನಗರದ ಎಸ್ಪಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಪೊಲೀಸ್ ಕರ್ತವ್ಯ ಕೂಟ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪ್ರಸ್ತುತ ಟೆಕ್ನಾಲಜಿ ಬದಲಾಗುತ್ತಿದ್ದು ಅದಕ್ಕೆ ತಕ್ಕಂತೆ ಪೊಲೀಸರು ಉನ್ನತೀಕರಣ ಹೊಂದಬೇಕು. ಆಗ ಮಾತ್ರ ನೊಂದವರಿಗೆ ನ್ಯಾಯ ದೊರಕಿಸಿಕೊಡಲು ಸಾಧ್ಯ ಎಂದರು. ಅಪರಾಧಿಗಳು ಕೂಡ ಹೊಸ ಹೊಸ ಟೆಕ್ನಾಲಜಿಯನ್ನ ಬಳಸಿಕೊಂಡು ವಂಚನೆ ಎಸಗುತ್ತಿದ್ದಾರೆ. ಅದರಂತೆ ಪೊಲೀಸರು ಟೆಕ್ನಾಲಜಿಯ ಜ್ಞಾನವನ್ನ ಹೆಚ್ಚಿಸಿಕೊಂಡರೆ ತನಿಖೆ ಮಾಡಲು ಸಹಕಾರಿಯಾಗಲಿದೆ ಎಂದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ನ್ಯಾಯಾಧೀಶರಾದ ರಾಜೇಶ್ವರಿ ಹೆಗಡೆ ಅವರು, ಇಂತಹ ಕಾರ್ಯಕ್ರಮಗಳು ಪೊಲೀಸರು ಮಾಡುವ ತನಿಖೆಗೆ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ನಲ್ಲೂ ಕೂಡ 105 BNSS ಪ್ರಕಾರ ನಮಗೆ audio video recording is compulsory ಅಂತ ಹೇಳಿದ್ದಾರೆ, ಹ್ಯಾಶ್ ವ್ಯಾಲ್ಯೂ ಕಂಪಲ್ಸರಿ ಅಂತ ಹೇಳಿದ್ದಾರೆ. ಮೊನ್ನೆ IGP ಸಾಹೇಬ್ರ ಹತ್ರ ಡಿಸ್ಕಸ್ ಮಾಡಬೇಕಾದ್ರೂ ನಾವು ಹೇಳ್ತಾ ಇದ್ವಿ, ಈಗ cyber crime just not the computer ಮಟ್ಟದಲ್ಲಿ ನಾವು ಇಲ್ಲ. ಈಗ ನಮ್ಮ ಜಿಲ್ಲೆಯಲ್ಲೇ ತಗೊಳ್ಬೇಕಂದ್ರೆ 32 ಕ್ರೋರ್ಸ್ ಆಲ್ರೆಡಿ ಆಗ್ಬಿಟ್ಟಿದೆ ವ್ಯಾಲ್ಯೂ ಸೈಬರ್ ಕ್ರೈಮ್ ಅಲ್ಲಿ ಲಾಸ್ ಆಗಿರೋದು ಸಿಟಿಸನ್ಸ್ಗೆ. ಸೊ ನೆಕ್ಸ್ಟ್ ಏನಾದರೂ ನಮಗೆ ಸೈಬರ್ ಕ್ರೈಮ್ ರಿಲೇಟೆಡ್ ಟೆಕ್ನಿಕ್ಸ್ ಬಗ್ಗೆನೂ ಇದರಲ್ಲಿ ಅಳವಡಿಸ್ಕೊಂಡಾಗ ನಮ್ಮ ರೇಂಜ್ ಲೆವೆಲ್ ಆಫೀಸರ್ಸು ಜಾಸ್ತಿ ಅದಕ್ಕೆ ಹೆಚ್ಚು ಮಹತ್ವವನ್ನ ಕೊಡ್ತಾರೆ ಅನ್ನೋದು ನನ್ಗೊಂದು ಅದೊಂದು ಪ್ರಪೋಸಲ್ ಮಾಡಿದ್ರೆ ಬೆಟರ್ ಅಂತ ಅನಿಸ್ತದೆ. ಹಾಗಾಗಿ don't take it for the purpose 2 ದಿವಸದ ಡ್ಯೂಟಿ ಮೀಟ್ ಅನ್ನೋದಕ್ಕಷ್ಟೇ ನೀವು ಸೀಮಿತ ಆಗಿಲ್ಲದೆ ಈ ಒಂದು ಸೈಂಟಿಫಿಕ್ ಎವಿಡೆನ್ಸಸ್ ಇಂದ ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ 100% ಉಪಯೋಗ ಆಗ್ತದೆ. ಯಾಕೆಂದ್ರೆ ನಾನ್ ಮಾಡಿದ ಇನ್ವೆಸ್ಟಿಗೇಷನ್ ಅಲ್ಲೇ ನಾವು ನೋಡಿದ್ದೇವೆ, ಒಂದು CCTV footage collections ಕೊಟ್ಟಿದಾಗ ಜಡ್ಜು ನೋಡಿ ಅದನ್ನ ಅಪ್ರಿಶಿಯೇಟ್ ಮಾಡಿ ಅದ್ರ ಮೇಲೆ ಕನ್ವಿಕ್ಷನ್ ಮಾಡ್ತಾರೆ ಬಿಟ್ರೆ ನಾನು ಹೇಳೋ ಸ್ಟೇಟ್ಮೆಂಟ್ಗಾಗ್ಲಿ ಅಥವಾ ಅವನ ಅಕ್ಯೂಸ್ಡ್ ಕೊಟ್ಟಿರೋ ಸ್ಟೇಟ್ಮೆಂಟ್ ಇಂದ ಯಾವುದು ಕನ್ವಿಕ್ಷನ್ ಆಗಲ್ಲ. ಎಲ್ಲರೂ ಒಪ್ಕೋತೀರಾ? 95% ಇದು ಎಲ್ರಿಗೂ ನಮಗೆ ಗೊತ್ತಿದೆ. But still we don't want to change our minds. If you really want to learn something from this, ಏನು ಹೇಳ್ತೀವಿ ಡ್ಯೂಟಿ ಮೀಟ್, 2 ದಿವಸದ ಡ್ಯೂಟಿ ಮೀಟ್, ದಯವಿಟ್ಟು ಬದಲಾವಣೆಯನ್ನ ನೀವು ಮಾಡುವ ದಿನನಿತ್ಯದ ಪೊಲೀಸ್ ಕೆಲಸಗಳಲ್ಲಿ ತೆಗೆದುಕೊಂಡು ಬನ್ನಿ. ಯಾಕಂದ್ರೆ ನಮ್ಮ directive principles of state policy ಅದರಲ್ಲೇ ಸೈಂಟಿಫಿಕ್ ಟೆಂಪರ್ ಬಗ್ಗೆ ಹೇಳ್ತಾರೆ.
ಯಾಕೆ ಈ ಒಂದು ಪೊಲೀಸ್ ಕೂಟ ಹಮ್ಮಿಕೊಳ್ಳಲಾಗಿದೆ, ಹಮ್ಮಿಕೊಳ್ಬೇಕು ಹೇಳೋದನ್ನು ಹೇಳಿದರು. ಇದು ಝೋನ್ ಪೊಲೀಸ್ ಮೀಟಿಂಗ್ ಅಂತ ಹೇಳ್ಬೋದು. ಇದು 4 ಜಿಲ್ಲೆಗಳನ್ನು ಒಳಗೊಂಡಿದೆ. ನಿಮಗೆಲ್ಲ ಗೊತ್ತಿದೆ, ಶಿವಮೊಗ್ಗ, ಚಿತ್ರದುರ್ಗ, davanagere ಮತ್ತು ಹಾವೇರಿ. ಯಾಕೆ ಈ ಒಂದು ಪೊಲೀಸ್ ಡ್ಯೂಟಿ ಮೀಟಿಂಗ್ ಕಾನ್ಸೆಪ್ಟ್ ಹೇಗೆ ಬಂತು ಅಂತ ಹೇಳಿದರೆ, ನೀವು 1953 ಬ್ಯಾಕ್ ಹೋದರೆ ಅಲ್ಲಿ ರೈಫಲ್ ಮತ್ತು ರಿವಾಲ್ವರ್ ಶೂಟಿಂಗ್ ಕಾಂಪಿಟಿಷನ್ ಸ್ಟಾರ್ಟ್ ಆಯ್ತದು. ಆಮೇಲೆ ಅಲ್ಲಿಂದ 1953 ಈಗ ಇದನ್ನು ಇವಾಲ್ವ್ ಆಗಿ at present over the time ಈ ಥರ ಈಗೇನು ಮಾಡ್ತಿದ್ದೀರಲ್ಲ ಅದು ಪ್ರಾರಂಭ ಆಯಿತು. ಇದು ಏನು, ಇದು All India Police Duty Meet ಅಂತಲೂ AIPDM ಅಂತಲೂ ಕೂಡ ಹೇಳ್ತಾರೆ.
ಯಾಕೆ ನಾವು ಈ ಒಂದು ಮೀಟ್ ಯಾಕೆ ಮಾಡಬೇಕು ಅಂತ ಹೇಳಿದರೆ, ಈಗ ಪ್ರಾಸ್ತಾವಿಕ ನುಡಿಲಿ ಹೇಳ್ದಂಗೆ ಪೊಲೀಸ್ ಎಷ್ಟೊಂದು ಜನ ಅವರಲ್ಲಿ ಸ್ಕಿಲ್ಗಳಿರುತ್ತೆ, ಅದನ್ನು ಹೇಗೆ ಎಕ್ಸಿಬಿಟ್ ಮಾಡೋದು ಅಂದರೆ ಪ್ರದರ್ಶಿಸೋದು ಅಂತ. ಕೆಲವು ಕಾನ್ಸ್ಟೇಬಲ್ ಲೆವೆಲ್ ಇರ್ತಾರೆ, ಹೆಡ್ ಕಾನ್ಸ್ಟೇಬಲ್ ಇರ್ತಾರೆ, ಸುಪೀರಿಯರ್ ಆಫೀಸರ್ಸ್ ಇರ್ತಾರೆ. ಅವ್ರ ಎದುರುಗಡೆ ಬಹುಶಃ ಕಾನ್ಸ್ಟೇಬಲ್ಸ್ ಯಾರು ಹೆಚ್ಚಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಹೋಗೋದಿಲ್ಲ, ಅಂತ ಒಂದು ಧೈರ್ಯ ಕೂಡ ಇರೋದಿಲ್ಲ, ಭಯ ಇರುತ್ತೆ. ಸೊ ಈ ಥರ ಮೀಟಿಂಗನ್ನು ಮಾಡ್ತಾ ಇದ್ದರೆ ಅವರಲ್ಲಿ ಎಷ್ಟು ಟ್ಯಾಲೆಂಟ್ ಇರುತ್ತೆ ಅದನ್ನು ಅವರು ಸುಪೀರಿಯರ್ ಆಫೀಸರ್ ಎದುರುಗಡೆ ಕೂಡ ಎಕ್ಸಿಬಿಟ್ ಮಾಡ್ಬೋದು, ಪ್ರದರ್ಶಿಸ್ಬೋದು. ಆಗ ಅವರಲ್ಲಿರೋ ಒಂದು ಅದು ಅವರ ಒಂದು ಕರ್ತವ್ಯದಲ್ಲಿ ಅಥವಾ ಅವರಿಗೆ ಪ್ರಮೋಷನ್ ಲೆವೆಲ್ ಈ ಥರದ್ರಲ್ಲೂ ಕೂಡ ಹೆಲ್ಪ್ ಆಗ್ಬೋದು.